ನೀರನ್ನು ಉಳಿಸಿ, ಜೀವ ಸಂಕುಲವನ್ನು ಉಳಿಸಿ. ನಾವು ನೀರಿನ ಮಹತ್ವ ಅರಿಯದೆ ನೀರನ್ನು ಪೋಲು ಮಾಡುತ್ತಿದ್ದೇವೆ. ನೀರು ಭೂಮಿಯ ಎಲ್ಲ ಜೀವಿಗಳು ಬದುಕಲು ಬೇಕಾದ ಒಂದು ಅತ್ಯಮೂಲ್ಯವಾದ ಸಂಪನ್ಮೂಲ. ನಮ್ಮ ದೈನಂದಿನ ಜೀವನದಲ್ಲಿ ಸಣ್ಣ ಬದಲಾವಣೆಗಳನ್ನು ಮಾಡುವ ಮೂಲಕ ನಾವು ನೀರನ್ನು ಉಳಿಸಬಹುದು. ನೀವು ಹಲ್ಲುಜ್ಜುವಾಗ ನಲ್ಲಿಯನ್ನು ಆಫ್ ಮಾಡುವುದರಿಂದ ಪ್ರತಿ ತಿಂಗಳು ಹದಿನೈದು ಲೀಟರ್ ನೀರನ್ನು ಉಳಿಸಬಹುದು. ತೊಟ್ಟಿಕ್ಕುವ ನಲ್ಲಿ ಸಣ್ಣ ಸಮಸ್ಯೆಯಂತೆ ಕಾಣಿಸಬಹುದು, ಆದರೆ ಅದು ಸೋರುವ ಒಂದು ನಲ್ಲಿಯಿಂದ ದಿನಕ್ಕೆ ಇಪ್ಪತ್ತೈದು ಲೀಟರ್ ನೀರು ವ್ಯರ್ಥವಾಗುತ್ತದೆ. ಅನಗತ್ಯವಾಗಿ ನೀರು ವ್ಯರ್ಥವಾಗುವುದನ್ನು ತಡೆಯಲು ಸೋರುವ ನಲ್ಲಿಯನ್ನು ತಕ್ಷಣ ಸರಿಪಡಿಸಿ. ನೀರನ್ನು ಮರುಬಳಕೆ ಮಾಡುವುದರಿಂದ ನೀರನ್ನು ಉಳಿಸಬಹುದು. ಪಾತ್ರೆ ತೊಳೆದ ನೀರನ್ನು ಹೂಗಿಡಗಳಿಗೆ, ಮರಗಳಿಗೆ ಬಳಸಿ ನೀರನ್ನು ಉಳಿಸಿ. ಮಳೆ ನೀರನ್ನು ಮನೆಯ ಹಂತದಲ್ಲೇ ಮರುಬಳಕೆಗಾಗಿ ಸಂಗ್ರಹಿಸಿಟ್ಟುಕೊಳ್ಳಿ. ಈ ಮೂಲಕ ಒಂದು ಲೀಟರ್ವರೆಗೆ ನೀರನ್ನು ಉಳಿಸಬಹುದು. ಇದು ಅಂತರ್ಜಲದ ಮಟ್ಟವನ್ನೂ ಹೆಚ್ಚಿಸುತ್ತದೆ. ಹಣ್ಣುಗಳು ಮತ್ತು ತರಕಾರಿಗಳನ್ನು ತೊಳೆಯುವಾಗ ಟ್ಯಾಪ್ ಆನ್ ಮಾಡಿ ನೀರು ಹರಿಯಲು ಬಿಡುವ ಬದಲು ಮಗ್ನಲ್ಲಿ ನೀರು ತೆಗೆದುಕೊಂಡು ಬಳಸಿ. ನಂತರ ಸಂಗ್ರಹವಾದ ಬೂದು ನೀರನ್ನು ನಿಮ್ಮ ತೋಟಕ್ಕೂ ಬಳಸಬಹುದು. ಪ್ರತಿ ಹನಿ ನೀರು ಉಳಿಸಲು ಇದು ಸರಳವಾದ ವಿಧಾನವಾಗಿದೆ. ಪಾತ್ರೆ ತೊಳೆದ ನೀರನ್ನು ಹಿತ್ತಲ ಮರಗಿಡಗಳಿಗೆ, ಸ್ನಾನದ ಬೂದು ನೀರನ್ನು ಹಿತ್ತಲ ಹಣ್ಣಿನ ಗಿಡ ಮರಗಳಿಗೆ ಮರುಬಳಕೆ ಮಾಡುವ ಅಭ್ಯಾಸಗಳನ್ನು ಬೆಳೆಸಿಕೊಳ್ಳಿ. ನೀರನ್ನು ಸಮರ್ಪಕವಾಗಿ ಬಳಸಿ. ಸಣ್ಣ ಬದಲಾವಣೆಗಳನ್ನು ಅಳವಡಿಸಿಕೊಳ್ಳುವ ಮೂಲಕ ನಾವೆಲ್ಲರೂ ಸುಸ್ಥಿರ ಭವಿಷ್ಯಕ್ಕಾಗಿ ನೀರನ್ನು ಉಳಿಸಲು ಕೊಡುಗೆ ನೀಡಬಹುದು. ನೀರನ್ನು ಉಳಿಸುವ ಮೂಲಕ ಜೀವ ಸಂಕುಲವನ್ನು ಕಾಪಾಡೋಣ. ನೀರಿಗೆ ಬರಬರದಂತೆ ಜಾಗರೂಕತೆ ವಹಿಸೋಣ. ಪ್ರತಿ ಹನಿ ನೀರು ಅಮೂಲ್ಯ. ನೀರನ್ನು ಮಿತವಾಗಿ ಬಳಸಿ.